Hi guys, welcome back to my Chaitra YouTube channel. ನಾವು ಇವತ್ತು ತುಳುನಾಡಿನ ಏಕೈಕ ದೇವ ದೇವಸ್ಥಾನ ಆದ ತುಳುವೇಶ್ವರ ದೇವಸ್ಥಾನಕ್ಕೆ ಬಂದಿತ್ತು. ಅಲ್ಲಿಗೆ ಹೆಂಗೆ ಬರ್ಕಂತ ಹೇಳ್ರೆ
ಗೈಸ್, ನೀವು ಇವಾಗ ನೋಡ್ತಿದ್ದೀರಲ್ಲ, ಇದೇ ಸಂಗಮ್ ಜಂಕ್ಷನ್. ಇದೇ ರೋಡಲ್ಲಿ ಮುಂದೆ ಹೋದರೆ ಬಸ್ರೂರು ಸಿಗುತ್ತೆ. ಹಾಗೆ ಬಸ್ರೂರು ಮೂರ್ಕೈಯಿಂದನೂ ಕೂಡ ಹೋಗ್ಬೋದು. ಆದರೆ ನನಗೆ ಈ ರೋಡ್ ಹತ್ರ, ಅದಕ್ಕೆ ನಾವು ಈ ರೋಡಲ್ಲಿ ಹೋಯ್ತು.
ಇದೇ ರೋಡಲ್ಲಿ ಮುಂದೆ ಹೋದರೆ ಆನ್ಗಳ್ಳಿ ಅಂತ ಊರು ಸಿಗುತ್ತೆ. ನೀವು ಇವಾಗ ನೋಡ್ತಾ ಇದ್ದೀರಲ್ಲ ಈ ಬ್ರಿಡ್ಜ್, ಮೊದಲು ಈ ಬ್ರಿಡ್ಜ್ ತುಂಬ ಚಿಕ್ಕದಿದ್ದಿತ್ತು. ಅಲ್ಲೇ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ ನೋಡಿ, ದೊಡ್ಡ ಗಾಡಿ ಯಾವುದು ಹೋಗ್ತಾ ಇರಲಿಲ್ಲ. ಇವಾಗ ಈ ಬ್ರಿಡ್ಜ್ ಆಗಿ ಎಲ್ಲರಿಗೂ ಒಳ್ಳೇದಾಗಿತ್ತು. ಯಾಕಂದ್ರೆ ದೊಡ್ಡ ದೊಡ್ಡ ಗಾಡಿ ಎಲ್ಲ ಪಾಸ್ ಆಗ್ತಾ ಇತ್ತು. ಮೊದಲು ಇಲ್ಲಿಂದ ಬರ್ತಾ ಇರಲಿಲ್ಲ, ಬಸ್ರೂರಿಗೆ ಹೋಗ್ಬೇಕಿದ್ದಿತ್ತು. ಹಾಗಾಗಿ ಈ ರೋಡ್ ಇವಾಗ ಹೋಗೋಕ್ಕೂ ಬರೋಕ್ಕೂ ಎಲ್ಲ ಒಳ್ಳೇದಾಗಿತ್ತು. ಸಂಗಮ, ಆನ್ಗಳ್ಳಿ ಎಲ್ಲ ಪಾಸಾಗಿ ಹೋದ್ರೆ ಸಿಗೋದೇ ಬಸ್ರೂರು. ಅಲ್ಲೇ ಈ ದೇವಸ್ಥಾನಕ್ಕೆ ಹೋಗೋಕೆ ದಾರಿ ಕೂಡ ಇದೆ, ಬೋರ್ಡ್ ಕೂಡ ಹಾಕಿದ್ದಾರೆ. ಇದೇ ದಾರಿಲಿ ಮುಂದೆ ಹೋದ್ರೆ ನಮಗೆ ಕಾಣಿಸೋದೇ ಮೊದಲಿಗೆ ನಂದಿಮೂರ್ತಿ. ಈ ನಂದಿಮೂರ್ತಿ ಎದುರಿಗೆ ಬಾಗಿಲಿಲ್ಲದ ದಾರಿ, ಹಾಗೆ ದಾರಿ ಮುಂದೆ ತುಳಸಿ ಕಟ್ಟೆ, ತುಳಸಿ ಕಟ್ಟೆ ಎದುರಿಗೆ ಆಲದ ಮರದ ನಡುವೆ ಸಣ್ಣದಾದ ಒಂದು ಮಾರ್ಗ, ಒಬ್ಬರೇ ಹೋಗಬೇಕಾದ ಒಂದು ಸಣ್ಣದಾದ ದಾರಿ. ಆ ದಾರಿಯಲ್ಲಿ ಹೋದರೆ ಕಾಣಿಸೋದೇ ಶಿವಲಿಂಗ.
ಪ್ರಕೃತಿಯ ವಿಸ್ಮಯ ತುಂಬ ಇದೆ, ಹಾಗೆ ಅದರಲ್ಲಿ ಸಹ ಇದು ಕೂಡ ಒಂದು ಅಂತ ಹೇಳ್ಬೋದು. ಯಾಕಂದರೆ ನೋಡಿ, ಶಿವಲಿಂಗದ ಸುತ್ತಮುತ್ತ ಎಲ್ಲ ಕಡೆ ಆಲದ ಮರ, ಒಬ್ಬ ಮನುಷ್ಯರು ಮಾತ್ರ ಒಳಗೆ ಹೋಗಬಹುದಂತ ದಾರಿ, ಗೋಡೆಯೂ ಇಲ್ಲ, ಬಾಗಿಲು ಸಹ ಇಲ್ಲ. ಈ ಥರ ಶಿವನ ದೇವಸ್ಥಾನ ಬಹುಶಃ ಇನ್ನು ಇದೆಯೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ನಂಗಂತೂ ಇಲ್ಲಿಗೆ ಬಂದು ತುಂಬ ಖುಷಿ ಆಯಿತು.
ದೇವಸ್ಥಾನ ಎಲ್ಲ ನೋಡಿ ಆಯ್ತು ಗೈಸ್. ಇದಾಗಿತ್ತು ಇವತ್ತಿನ ತುಳುವೇಶ್ವರ ದೇವಸ್ಥಾನದ ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.